Hi guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ and welcome to my channel. ಇದು ಹರ್ಷಿಗೌಡ ಚಾನಲ್. ಇನ್ನು ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಮತ್ತು ನನ್ನ ವೀಡಿಯೋ ಇನ್ನೂ ಯಾರ್ಯಾರು ನೋಡಿಲ್ಲ, ಹಾಗೆ ಈ ವಿಡಿಯೋ ಇಷ್ಟ ಆದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ನನ್ನ ಮಗ ಮತ್ತು ಹಸ್ಬೆಂಡ್ ಎಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಅಕ್ಕನ ಮಗನ ಬರ್ತಡೇ ಇತ್ತು. ಸೊ ಅದಕ್ಕೆ ಊರಿಗೆ ಹೊರಟಿದ್ದೀವಿ. ನನ್ನ ಹಸ್ಬೆಂಡು ನನ್ನ ಬಸ್ ಹತ್ತಿಸ್ಬಿಟ್ಟು ಅವ್ರು ವಾಪಸ್ ಹೋದರು. ನಾನು ಮತ್ತು ಶ್ರೀ ಮಾತ್ರ ಊರಿಗೆ ಹೋಗಿದ್ದು. ನಮ್ಮೂರು ಯಾವುದು ಅಂದರೆ ತುಮಕೂರು. ಸೊ ಅಲ್ಲಿಗೆ ಹೊರಟು ನಾನು ಮತ್ತು ಶ್ರೀ. ಪಾಪ ಅವ್ನು ಮಲಗ್ಬಿಟ್ಟಿದ್ದ. ಒಂಥರ ಬಸ್ಸಲ್ಲಿ ಹೋಗೋದು ಚೆನ್ನಾಗಿರುತ್ತೆ ಜರ್ನಿ. ಸೊ ಇವನೇ ನೋಡಿ ಬರ್ತಡೇ ಗಾಯ್ ಹೇಗಿದ್ದಾನೆ, <laughs> ಕ್ಯೂಟಿ ಪೈ. ಇವನ ಹೆಸರೇ ಮನ್ವಿತಾ ಅಂತ. ತುಂಬಾ ತೀಟೆ ಮತ್ತು ಚೆನ್ನಾಗಿ ಮಾತಾಡ್ತಿರ್ತಾನೆ. ಅವ್ನು ಇನ್ನೊಂದು ಸತಿ ಯಾವತ್ತರ ಹೋದಾಗ ಊರಲ್ಲಿ ಅವನ ಜೊತೆ ಮಾತಾಡ್ಸ್ತೀನಿ, ತುಂಬ ಚೆನ್ನಾಗಿ ಮಾತಾಡ್ತಾನೆ. ಸೊ ಎಲ್ಲ ರೆಡಿಯಾಗಿ ತಿಂಡಿ ತಿಂದು ಅಕ್ಕ ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ಸೊ ಅವರೆಲ್ಲ ಭಾವನ ಜೊತೆ ಗಾಡೀಲಿ ಹೋದರು. ನಾನು, ನಮ್ಮಮ್ಮ ಮತ್ತು ಶ್ರೀ, ಧಾರ್ಮಿಕ್ ನಮ್ಮ ಅಕ್ಕನ ದೊಡ್ಡ ಮಗ. ಸೊ ನಾವೆಲ್ಲ ಗೂಳೂರ್ಗೆ ಹೊರಟು. ಗೂಳೂರು ಗಣೇಶನ ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋಣ, ಮನ್ವಿ ಬರ್ತಡೆ ಅಲ್ವಾ ಅಂತ. ಸೊ ಬಂದಿದ್ದೀವಿ ನೋಡಿ, ಇದೇ ಆರ್ಚು ಸ್ಟಾರ್ಟಿಂಗು. ಇಲ್ಲೇ ನಾವು ಇದ್ದಿದ್ದು. ಸೊ ನಮ್ಮ ಅಕ್ಕವ್ರು ಈಗ ಬೆಳಗುಂಬಕ್ಕೆ ಹೋಗಿದ್ದಾರೆ ಮದುವೆ ಆದಮೇಲೆ. ನಾನು ನಮ್ಮಮ್ಮ ಎಲ್ಲ ಇಲ್ಲೇ ಇದ್ದಿದ್ದು. ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಫಸ್ಟೇ ಎಲ್ಲ ಅಂಗಡಿಗಳೆಲ್ಲ ಇಕ್ಕೊಂಬಿಟ್ಟಿದ್ದಾರೆ, ಇನ್ನೂ ತಿಂಗಳು ಇದ್ದಂಗೆ. ದೇವ್ರಿಗೆ ಸ್ಟಾರ್ಟಿಂಗ್ ಪೂಜೆ ಸ್ಟಾರ್ಟ್ ಆಗ್ತಿದ್ದಂಗೆ ಅಂಗಡಿಗಳೆಲ್ಲ ಇಕ್ಕೊಂಬಿಟ್ಟಿರ್ತಾರೆ. ಗೊಂಬೆಗಳು ಮತ್ತು ಹೂಕುಂಡ ಅಂಗಡಿಗಳೆಲ್ಲ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇನ್ನೂ ಜಾಸ್ತಿ ಅಂಗಡಿ ಇಕ್ಕೊತಾರೆ ಜಾತ್ರೆಗೆ ಹತ್ರ ಬಂದಾಗ. ಸೊ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಮನ್ವಿ ಹೆಸ್ರಿಗೆ ಅರ್ಚನೆ ಮಾಡಿಸಿದ್ಲು ಅಕ್ಕ. ಸೊ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ದೇವಸ್ಥಾನನ. ದೇವ್ರನ್ನೂ ಅಂತೂ ಇನ್ನೂ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇನ್ನೂ ಜಾತ್ರೆಗೆ ಹತ್ರ ಹತ್ರ ಬಂದಾಗ ಇನ್ನೂ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಮತ್ತು ಹೂವಿನ ಹಾರ ಎಲ್ಲ ಹಾಕ್ತಾರೆ, ಹಣ್ಣಿನ ಅಲಂಕಾರ ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ. ಇದು ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪೂಜೆ ಮಾಡೋ ಗಣೇಶ ಇದು. ಅದು ದೊಡ್ಡ ಗಣೇಶನ ವರ್ಷಕ್ಕೆ ಒಂದು ಸತಿ ದೀಪಾವಳಿ ಆ ಟೈಮಿಂದ ಒಂದು ತಿಂಗಳು ಪೂಜೆ ಮಾಡಿ ಅದನ್ನು ಕೆರೆಗೆ ಬಿಡ್ತಾರೆ. ಕೆರೆನೂ ತೋರಿಸ್ತೀನಿ, ಲಾಸ್ಟಲ್ಲಿ ಹೋಗಿದ್ದೀವಿ, ಚೆನ್ನಾಗಿದೆ. ನಾವು ಇಷ್ಟು ಜನ ಹೋಗಿದ್ದೀವಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಸ್ವಲ್ಪ ಜನ ಕಮ್ಮಿ ಇದ್ದರು ಅಂತ ಹೇಳ್ಬೋದು. ಅರ್ಚನೆ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಸಿ ಆಚೆ ಹೋದೋ. ಅವಳ ಅಕ್ಕ ಕಡಲೆ ಉಸ್ಲಿ ಮಾಡಿದ್ಲು ಪೂಜೆಗೆ ಪ್ರಸಾದಕ್ಕೆ. ಸೊ ನಮ್ಮ ಅಮ್ಮನೂ ಅಕ್ಕನೂ ಸೇರಿ ಪ್ರಸಾದ ಕೊಡ್ತಾಯಿದ್ರು ಆಚೆ ಎಲ್ಲರಿಗೂ.
ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ. ನಾನಂತೂ ಜಾತ್ರೆ ಬಂದರೆ ಸಾಕು ಸಖತ್ತು ಖುಷಿ ಪಡೀನಿ. ಮದುವೆಗಿಂತ ಮುಂಚೆ ಚೆನ್ನಾಗಿರೋದು ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಮತ್ತು ಈ ಜಾತ್ರೆಗೆ ಇನ್ನು ಒಂದು 3 ದಿವಸ 4 ದಿವಸ ಐತೆ ಅನ್ನುವಾಗ ಆರ್ಕೆಸ್ಟ್ರಾ ಮಾಡಿಸ್ತಾರೆ, ಮತ್ತು ಸಂಗೀತ ಎಲ್ಲ ಮಾಡಿಸ್ತಾರೆ. ಚೆನ್ನಾಗಿರುತ್ತೆ ನೋಡೋಕ್ಕೆ ಮಾತ್ರ. ನಾನು ಜಾತ್ರೆನೂ ವೀಡಿಯೋ ಮಾಡಿ ಹಾಕ್ತೀನಿ, ಹೋಗ್ತೀನಲ್ಲ. ಹಾಗೆ ಹತ್ರದಲ್ಲೇ ಇರೋ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿದ್ದು. ಅದು ಶನಿವಾರದೊತ್ತು ಮಾತ್ರ ಪೂಜೆ ಮಾಡೋದು ದೇವಸ್ಥಾನದಲ್ಲಿ. ಹಾಗಾಗಿ ಹೆಂಗೋ ಶನಿವಾರನೇ ಬಂದಿದ್ದೀವಲ್ಲ ಅಂದ್ಬಿಟ್ಟು ಹೋಗಿದ್ದು. ಹಾಗೆ ಯಾರೋ ಮನೆಗೆ ದೇವ್ರು ಕರೆಸಿದ್ರು, ಆ ದೇವ್ರಿಗೂ ಪೂಜೆ ಮಾಡಿ ಕಳಿಸ್ಕೊಟ್ರು. ಹಾಗೆ ನಾವು ಒಳಗಡೆ ಹೋದೋ. ಈ ದೇವ್ರಿಗೂ ಚೆನ್ನಾಗಿ ಅಲಂಕಾರ ಮಾಡಿದರು, ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ನೋಡಿ ನೀವೇನೆ, ಶನಿವಾರದೊತ್ತು ಮಾತ್ರ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿಕೊಡ್ತಾರೆ. ಹಾಗೆ ಯಾರೋ ದಂಪತಿಗಳು ಏನೋ ಪೂಜೆ ಸಲ್ಲಿಸ್ತಿದ್ರು ಅವರು. ನಾವು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಟೈಮ್ ಇತ್ತು, ಹಾಗೆ ಕೆರೆ ಕೋಡಿ ಬಿದ್ದಿದೆ ನೋಡ್ಕೊಂಬರೋಣ ಅಂತ ಹೋದೋ. ಹೋದ ವರ್ಷವೂ ಕೋಡಿ ಬಿದ್ದಿತ್ತು, ಸೊ ನಾನು ಪ್ರೆಗ್ನೆಂಟು ಅಂತ ಹೋಗಿರಲಿಲ್ಲ. ಅದಕ್ಕೆ ಈ ವರ್ಷ ಹೋಗಿದ್ದೀನಿ ನೋಡ್ಕೊಂಬರೋಕ್ಕೆ. ತುಂಬ ಚೆನ್ನಾಗಿತ್ತು. ಇನ್ನೂ ನೀರು ಜಾಸ್ತಿ ಇತ್ತಂತೆ ಅಕ್ಕ ಹೋದಾಗ, ನಾನು ಹೋಗಿದಾಗ ಸ್ವಲ್ಪ ಕಮ್ಮಿ ಆಗಿದೆ, ಇನ್ನೂ ಜಾಸ್ತಿ ಚೆನ್ನಾಗಿ ಬರ್ತಾಯಿತ್ತು ಅಂತ ಹೇಳ್ತಿದ್ಲು ಅಕ್ಕ. ನೋಡೋಕೆ ತುಂಬ ಚೆನ್ನಾಗಿದೆ. ಮೇಲಿಂದ ಮೇಲೆ ಹತ್ಬಿಟ್ಟು ಹೋಗಿದ್ದೋ ನಾನು ಮತ್ತು ಧಾರ್ಮಿಕ್. ಫಸ್ಟು ನಾನು ನಮ್ಮನ್ನ ಭಾವ ಗಾಡೀಲಿ ಬಿಟ್ಬಿಟ್ಟು ಆಮೇಲೆ ಅಕ್ಕನೂ ಶ್ರೀನು ಕರ್ಕೊಂಬರೋಕ್ಕೆ ಹೋದರು. ಅಷ್ಟೋ ತನಕ ಸುಮ್ಮನೆ ಏಂತಕ್ಕೆ ನಿಂತಿರೋದು ಅಂದ್ಬಿಟ್ಟು ನಾನು ಧಾರ್ಮಿ ಮೇಲೆ ಬಂದು ನೋಡ್ತಾ ಇದ್ದು. ಕೆರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈ ಕೆರೆಗೆ ಆ ಗಣೇಶನ ಬಿಡೋದು. ಜಾತ್ರೆಗೆ ಬಂದಾಗ ಎಲ್ಲ ತೋರಿಸ್ತೀನಿ. ಆದಷ್ಟು ನನ್ನ ಕೈಲಿ ಆದಷ್ಟು ವೀಡಿಯೋ ಮಾಡ್ಕೊತೀನಿ ನಾನು. ಚೆನ್ನಾಗಿ ಕಾಣಿಸ್ತಿದೆ ಕೆಳಗಡೆ ಇಳಿದು ಹೋದ್ಮೇಲೆ. ತುಂಬ ಜಾರ್ತಿತ್ತು, ಹಂಗೂ ನಾನು ಧಾರ್ಮಿಕ ಕೈ ಹಿಡ್ಕೊಂಡು ನಿಧಾನಕ್ಕೆ ಹೋಗಿದ್ದೀವಿ. ಸ್ವಲ್ಪ ಎಲ್ಲ ಕಮ್ಮಿ ಆಗಿದೆ. ಅಷ್ಟೊಂದು ಜನ ಬಟ್ಟೆ ಎಲ್ಲ ಒಕ್ಕೊತಿದ್ರು ಮುಂದೆಗಡೆ. ಚೆನ್ನಾಗಿತ್ತು ನೋಡೋಕ್ಕೆ. ನಾನು ಇದೇ ಸತಿ ಎಲ್ಲ ಹೋಗಿದ್ದು, ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ನಾನು ಧಾರ್ಮಿ ಹೋಗಿ ನಿಧಾನಕ್ಕೆ ಅಲ್ಲಿ ಮುಂದೆ ನೀರು ಬೀಳ್ತಿದೆಯಲ್ಲ ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಆಟಾಡಿ ಮತ್ತು ಫೋಟೋ ಸೆಕ್ಷನ್ನು ವೀಡಿಯೋ ಎಲ್ಲ ಮಾಡಿಕೊಂಡು ಸ್ವಲ್ಪ. ನಾನು ಹೋಗೋಕ್ಕೆ ಹೆದ್ರುಕೊಂತ ಇದ್ದೆ, ಜಾರ್ತೈತೆ ಅಂತ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮೀನು ಹಿಡಿತಿದ್ದು, ಮತ್ತು ಎಷ್ಟೊಂದು ಜನ ಸ್ನಾನ ಮಾಡ್ಕೊತಾಯಿದ್ರು, ಚೆನ್ನಾಗಿ ಆಟ ಆಡ್ತಿದ್ದು. ಸೊ ನಾವೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಊಟ ಮಾಡಿಕೊಂಡು ಕುಂತ್ಕೊಂಡು ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಬಂದರು. ಸೊ ಅವರು ಊಟ ಎಲ್ಲ ಮಾಡಿದ್ಮೇಲೆ ಎಲ್ಲರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡುವಾಗ ದೇವರಾಯನ ದುರ್ಗಕ್ಕೆ ಹೋಗೋಣ ಅಂತ ಹೊರಟು. ನಾನು, ಧಾರ್ಮಿ, ನಮ್ಮ ಮನೆಯವರು ಮತ್ತು ಅಕ್ಕ, ಮನ್ವಿ ಎಲ್ಲ ಹೊರಟು. ಶ್ರೀ ಮಲಗ್ಬಿಟ್ಟಿದ್ದ, ಅದಕ್ಕೆ ಅಮ್ಮ ನಾನೇ ನೋಡ್ಕೊತೀನಿ ಹೋಗಿ ಬರ್ರಿ ಅಂದ್ರಲ್ಲ, ಸೊ ಅದಕ್ಕೆ ನಾವೆಲ್ಲ ಹೊರಟು. ಚೆನ್ನಾಗಿರುತ್ತೆ ದೇವರಾಯನ ದುರ್ಗಕ್ಕೆ ಈ ಟೈಮಲ್ಲಿ ಹೋದರೆ ಫುಲ್ಲು ವೆದರ್ ಚೆನ್ನಾಗಿರುತ್ತೆ. ನೋಡಿ ಹೆಂಗೆ ನಿಂತದ್ದೇನೆ, ಸುಮ್ಮನೆ ಇರಲ್ಲ, ಮುಂದೆ ಒಂದು ಸತಿ ಆಮೇಲೆ ಹಿಂದೆ ಒಂದು ಸತಿ, ಎಲ್ಲೂ ಸುಮ್ಮನಿರಲ್ಲ. ಇದು ನಮ್ಮ ಅಕ್ಕನ ಮಗ ದೊಡ್ಡವನು ಓದೋ ಸ್ಕೂಲು, ಹತ್ರನೇ ಸೊ ಮನೆಯಿಂದ.
ವೆದರ್ ಚೆನ್ನಾಗಿತ್ತು, ಅಷ್ಟು ಬಿಸಿಲು ಕಾಣಿಸ್ತಿದೆ, ಆದರೂ ಚೊಳ್ ಚೊಳೆ ಆಗ್ತಾಯಿತ್ತು ಹೋಗುವಾಗ. ನಾವು ಹೊರ್ಟಾಗ ಇನ್ನೇನು ಸಂಜೆ ಆಗಿತ್ತಲ್ಲ, ಸೊ ಮಳೆ ಬರೋ ಥರನೂ ಇತ್ತು. ಚೆನ್ನಾಗಿತ್ತು ವೆದರು. ಕೋತಿಗಳೆಲ್ಲ ಜಾಸ್ತಿ ಇದ್ದಾವೆ ಅಲ್ಲಿ. ನಾವು ಒಂದು ಸತಿ ಸ್ಕೂಲಿಂದ ಟ್ರಿಪ್ಪಿಗೆ ಕರ್ಕೊಂಡು ಹೋಗಿದ್ರು. ಅಯ್ಯೋ, ನಮ್ಮ ತಿಂಡಿಗಳ್ನೆಲ್ಲ ಎತ್ಕೊಂಬಿಟ್ಟಿತ್ತು ಕೋತಿಗಳು. ಚೆನ್ನಾಗಿರುತ್ತೆ ಅಲ್ಲಿ ನೋಡೋಕ್ಕೆ. ಸೊ ಹಿಂಗೆ ಹೋಗ್ತಿರುವಾಗ ನಮ್ಮ ಭಾವ, ಇನ್ನೇನು ದೇವರಾಯನದುರ್ಗ ಎಷ್ಟೊಂದು ಸತಿ ನೋಡಿದ್ದೀವಲ್ಲ, ಗೊರವನಹಳ್ಳಿಗೆ ಹೋಗೋಣ, ಡ್ಯಾಮ್ ತುಂಬಿದೆ ಅಂತ ಹೇಳಿದ್ರು. ನೋಡಿ, ರೋಡಲ್ಲೆಲ್ಲ ನೀರು ಹರಿತಾ ಇದೆ, ಡ್ಯಾಮ್ ತುಂಬಿರೋದಕ್ಕೆ ಇರಬೇಕು. ಚೆನ್ನಾಗಿತ್ತು. ರೋಡಲ್ಲಿ ಉದ್ದುದ್ದಕ್ಕೂ ಈ ಥರ ನೀರು ಬರ್ತಾನೆ ಇತ್ತು ಒಂದು ಮೂರು ನಾಲ್ಕು ತವ. ಸೊ ಡ್ಯಾಮ್ ನೋಡೋಣ ಅಂತ ಡ್ಯಾಮ್ಗೆ ಹೊರ್ಟು. ನೀರೆಲ್ಲ ಎಲ್ಲ ತವಲು ನೀರು ತುಂಬಿಟ್ಟಿದೆ ಈ ಟೈಮಲ್ಲಿ. ಚೆನ್ನಾಗಿತ್ತು ನೋಡೋಕ್ಕೆ. ಮತ್ತು ಸುತ್ತಲೂ ಬೆಟ್ಟ ಎಲ್ಲ ನೋಡೋಕೆ ಚೆನ್ನಾಗಿರುತ್ತೆ ಈ ವೆದರ್ಗೂ ಅದಕ್ಕೂ. ನಾವಿಲ್ಲಿ ಸಿಟೀಲಿ ಇದ್ದು ಇದ್ದು ಹಳ್ಳಿಗೆ ಹೋದರೆ ಏನೋ ಒಂಥರ ಖುಷಿ. ದೇವಸ್ಥಾನಕ್ಕೆ ಬಂದು, ದೇವಸ್ಥಾನಕ್ಕೆ ಎಷ್ಟೊಂದು ಸತಿ ಬಂದಿದ್ದೀವಿ, ಹತ್ರನೇ ಅಲ್ವಾ, ತುಮಕೂರಲ್ಲೇ ಇರೋದ್ರಿಂದ ಗೊರವನಹಳ್ಳಿ ಹತ್ರನೇ ಎಷ್ಟೊಂದು ಸತಿ ಬಂದಿದ್ದೀವಿ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಆಮೇಲೆ ಡ್ಯಾಮ್ ಹತ್ರ ಹೋಗೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋದೋ. ಜನ ಏನು ಇದ್ದಾರೆ, ಶನಿವಾರ ಭಾನುವಾರದೊತ್ತು ಜನ ಇದ್ದೇ ಇರ್ತಾರಲ್ಲಿ. ಶುಕ್ರವಾರದೊತ್ತು ಮತ್ತು ಹಬ್ಬಗಳಲ್ಲಿ ಮತ್ತು ದೇವ್ರ ಜಾತ್ರೆ ಮಾಡ್ತಾರೆ, ಆ ಟೈಮಲ್ಲಂತೂ ಸಖತ್ ಜನ ಇರ್ತಾರೆ, ಕಾಲು ಇಕ್ಕಕ್ಕೆ ಜಾಗ ಇರಲ್ಲ. ಸೊ ಆಚೆ ಒಳಗಡೆ ಹೋದರೆ ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಚೆಯಿಂದನೇ ದೇವ್ರಿಗೆ ಕೈ ಮುಕ್ಕೊಂಡು ಆಚೆಯಿಂದನೇ ದೇವ್ರು ಚೆನ್ನಾಗಿ ದರ್ಶನ ಕೊಟ್ಟರು ನಮಗೆ. ಒಳಗಡೆನೂ ಜನ ಇದ್ದರು ಜಾಸ್ತಿನೇ. ಈಗ ಮುಂದೆ ಎಲ್ಲ ಚೆನ್ನಾಗಿ ಕಟ್ಸಿದ್ದಾರೆ, ಫಸ್ಟ್ ಈ ಥರ ಎಲ್ಲ ಇರಲಿಲ್ಲ. ಸೊ ಸುತ್ತಿ ಬಳಸಿ ಹೋಗೋದು ಲೇಟ್ ಆಗುತ್ತೆ ಅಂತ ಆಚೆಯಿಂದನೇ ಕೈ ಮುಕ್ಕೊಂಡು ಆಚೆ ಬಂದು, ಆಚೆ ರೋಡ್ ಸೈಡಲ್ಲಿ ಈ ಥರ ದೇವ್ರ ವಿಗ್ರಹ ಮತ್ತು ಚೊಂಬುಗಳು, ಹಾರ, ಆಟ ಸಾಮಾನುಗಳು ಇನ್ನು ಏನೇನೋ ಮಾರ್ತಾಯಿದ್ರು. ಚೆನ್ನಾಗಿತ್ತು ನೋಡೋಕ್ಕೆ. ಬ್ಯಾಗ್ಗಳು, ಚಿಕ್ಕ ಚಿಕ್ಕ ಬ್ಯಾಗು, ವ್ಯಾನಿಟಿ ಬ್ಯಾಗೆಲ್ಲ. ಇದು ತಾಯಿ ಮಲ್ಲಮ್ಮ ಅವ್ರ ಗುಡಿ. ಒಳಗಡೆ ಎಲ್ಲ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇನ್ನೊಂದು ಸತಿ ಯಾವಾಗಾರ ಬಂದಾಗ ಫುಲ್ ವೀಡಿಯೋ ಮಾಡಾಕ್ತೀನಿ. ಸೊ ಆಚೆ ಹೊರಟು ಡ್ಯಾಮ್ಗೆ ಹೋಗೋಣ ಅಂತ. ತರಕಾರಿಗಳು ಮತ್ತು ಕಾಳುಗಳನ್ನೆಲ್ಲ ಮಾರ್ತಾಯಿದ್ರು ನೋಡಿ. ಹಣ್ಣುಗಳು ಜಾಸ್ತಿ ಮಾರ್ತಾಯಿದ್ರು. ಈ ಸೈಡ್ ಪಪಾಯ ಜಾಸ್ತಿ ಸಿಗುತ್ತೆ ಅನಿಸುತ್ತೆ. ಪಪಾಯ ಮತ್ತು ಸೀಬೆಕಾಯಿ ಇವನ್ನೇ ಜಾಸ್ತಿ ಮಾರ್ತಾ ಇದ್ದಿದ್ದು ರೋಡ್ ಸೈಡಲ್ಲಿ.
ನಾವು ದೇವಸ್ಥಾನದಿಂದ ಆಚೆ ಬಂದು ಹೊರಟು ಡ್ಯಾಮ್ಗೆ. ನಾನು ಹೇಳಿದ್ನಲ್ಲ, ಹಬ್ಬಗಳಲ್ಲಿ ಮತ್ತು ಯಾವ ಥರ ಪೂಜೆ, ವಿಶೇಷ ಪೂಜೆ ಮತ್ತು ಜಾತ್ರೆಯಲ್ಲಿ ಶುಕ್ರವಾರದೊತ್ತೆಲ್ಲ ಜಾಸ್ತಿ ಜನ ಇದ್ದಾಗ ಈ ರೂಟಿಂದ ಬಿಡ್ತಾರೆ ದೇವಸ್ಥಾನದ ಒಳಗಡೆ. ಇಲ್ಲೆಲ್ಲ ಸುತ್ಕೊಂಡು ಹೋಗಬೇಕು. ನಾನು ಯಾವಾಗಲೂ ಒಂದು ಸತಿ ಬಂದಾಗ ಈ ಥರ ಹೋಗಿದ್ದೆ ಈ ಸೈಡಲ್ಲೆಲ್ಲ. ಇಲ್ಲಿಂದ ಅಲ್ಲಿಗೆ ಡೈರೆಕ್ಟ್ ದೇವಸ್ಥಾನದೊಳಗೆ ಹೋಗಿ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ದೇವಸ್ಥಾನದೊಳಗಡೆ ಹೋಗೋ ಥರ ಮಾಡಿದ್ದಾರೆ. ಒಳಗಡೆ ಚೆನ್ನಾಗಿರುತ್ತೆ. ಸೊ ಡ್ಯಾಮ್ ಹತ್ರ ಬಂದು ಪಕ್ಕದಲ್ಲೆಲ್ಲ ನೀರು ಹರಿತಾ ಇದೆ. ಜಾಸ್ತಿ ನೀರಿತ್ತು ಈ ಸೈಡಲ್ಲೆಲ್ಲ. ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗಬೇಕು ಮೇಲೆ ನೋಡೋಕ್ಕೆ. ಹೋಗ್ತಾ ಇದ್ದೀವಿ ಮೆಟ್ಲು ಹತ್ಕೊಂಡು, ನಾನು ಧಾರ್ಮಿ ಹೋಗ್ತಾ ಇದ್ದೋ. ಮೇಲಿಂದ ಚೆನ್ನಾಗಿತ್ತು ನೋಡೋಕ್ಕೆ ಕೆರೆನ. ಜಾಸ್ತಿ ನೀರೇನಿರಲಿಲ್ಲ, ಪರವಾಗಿಲ್ಲ. ಇನ್ನೂ ಜಾಸ್ತಿ ನೀರಿತ್ತಂತೆ, ಸ್ವಲ್ಪ ಕಮ್ಮಿ ಆಗಿದೆ ಇನ್ನೂ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋಕ್ಕೆ. ದೂರಕ್ಕೂ ನೀರಿದೆ. ಡ್ಯಾಮ್ ಅಂದ್ರೇ ಹಂಗೆ ಎಲ್ಲ ಜಾಸ್ತಿ ದೊಡ್ಡದಾಗಿರುತ್ತೆ. ದೂರ ದೂರಕ್ಕೂ ನೀರು ಕಾಣಿಸ್ತಾ ಇದೆ. ದೊಡ್ಡದಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ. ಈ ಬ್ರಿಡ್ಜಿಂದ ಹೋಗ್ಬೋದಿತ್ತು, ಬಟ್ ಬೀಗ ಹಾಕಿದ್ದಾರೆ ಅಲ್ಲಿ ಹೆಂಗೋ. ಇಲ್ಲಾಂದರೆ ಹತ್ರಕ್ಕೆ ಹೋಗಿ ನೋಡ್ಬೋದಾಯಿತ್ತು ಇನ್ನು. ನೋಡಿ ಈ ಥರ ಕಾಣಿಸ್ತಿದೆ. ಇನ್ನು ಆ ಕಡೆ ಹೋಗ್ಬೋದು, ಹತ್ರದಿಂದ ತೋರಿಸ್ತೀನಿ. ಇಲ್ಲೆಲ್ಲ ನಾನು ನಮ್ಮ ಅಕ್ಕ ವೀಡಿಯೋ ಮಾಡಿಕೊಂಡು ಫೋಟೋ ಸೆಕ್ಷನ್ ಮಾಡ್ಕೊತಾ ಇದ್ದೋ. ಚೆನ್ನಾಗಿತ್ತು ಪ್ಲೇಸು. ಮೇ ಬಿ ಆ ರೋಡಲ್ಲೆಲ್ಲ ಇಲ್ಲಿಂದ ಹೋಗ್ತಿರೋ ನೀರೇ ಹರಿತಿತ್ತು ಅನಿಸುತ್ತೆ. ಯಾಕಂದರೆ ಹಿಂಗೆ ಹೋಗೋ ನೀರೆಲ್ಲ ಇನ್ನೆಲ್ಲಿ ಹೋಗೋಕ್ಕಾಗುತ್ತೆ. ಚೆನ್ನಾಗಿ ಬರ್ತಿತ್ತು ರೋಡಲ್ಲೆಲ್ಲ ನೀರು. ಸೊ ಹತ್ರಕ್ಕೆ ಬಂದು ನಾನು ಅಕ್ಕ ಎಲ್ಲ ಫೋಟೋ ಸೆಕ್ಷನ್ ಮಾಡ್ಕೊಂಡು ಅಲ್ಲೇ ಇದ್ಬಿಟ್ಟಿದ್ದು. ನಮ್ಮ ಮನೆಯವರು ಮತ್ತು ಈಗ ಭಾವ ಬೇಗ ಬಂದ್ಬಿಟ್ಟಿದ್ರು. ನಾವು ಬಂದು ಹತ್ರದಿಂದ ನೋಡೋಕೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೀರು ಜಾಸ್ತಿ ಬರ್ತಾ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ನೋಡೋಕ್ಕೆ. ಮತ್ತು ಸಣ್ಣ ಸಣ್ಣ ಮೀನೆಲ್ಲ ಈ ಥರ ಹರ್ಕೊಂಬರುವಾಗ ಅಲ್ಲೆಲ್ಲ ಪುಟ್ಟ ಪುಟ್ಟ ಕೊಕ್ಕರೆಗಳೆಲ್ಲ ಮೀನು ಇಟ್ಕೊತಾ ಇದ್ದು. ಚೆನ್ನಾಗೈತೆ ನೋಡೋಕ್ಕೆ ಹತ್ರದಿಂದ. ಹಾಗೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟು, ಯಾಕಂದರೆ ನಮ್ಮ ಭಾವ ನೈಟ್ ಡ್ಯೂಟಿ ಹೋಗಬೇಕಾಗಿತ್ತು. ಸೊ ನಾವು ಹೊರಡೋ ಅಷ್ಟರಲ್ಲಿ ಆಗಲೇ ಸಂಜೆ ಆಗಿಬಿಟ್ಟಿತ್ತು ನೋಡಿ, ಆಗಲೇ ಸ್ವಲ್ಪ ಕತ್ತಲೆ ಆಗಿದೆ.
ಇನ್ನು ದೇವರಾಯನದುರ್ಗ ಘಾಟ್ ಸೆಕ್ಷನಲ್ಲಿ ಹೋಗೋದು ಅಂದರೆ ಇನ್ನೂ ಭಯ ಆಗುತ್ತೆ ನೋಡಿ. ಫುಲ್ಲು ಕತ್ತಲೆ ಕತ್ತಲೆ, ಮತ್ತು ಚಿರತೆ ಎಲ್ಲ ಇದೆಯಂತೆ ಫಾರೆಸ್ಟಲ್ಲಿ. ತುಂಬ ದೊಡ್ಡ ಫಾರೆಸ್ಟ್ ಇದು. ಇನ್ನು ಮೇಲೆ ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲಿ ವ್ಯೂ ನೋಡ್ಬೋದು, ಚೆನ್ನಾಗಿ ಕಾಣುತ್ತೆ. ನಮಗಂತೂ ಭಯ ಆಗ್ತಾಯಿತ್ತು, ಫುಲ್ಲು ಕತ್ತಲೆ ಕತ್ತಲೆ ಆಗಿರೋದಕ್ಕೆ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಅಷ್ಟರಲ್ಲಿ ಆಲೇ ನಮ್ಮ ಶ್ರೀ ಬೇಬಿ ಎದ್ಬಿಟ್ಟಿತ್ತು ನಾವು ಬರೋ ಅಷ್ಟರಲ್ಲಿ. ಅಕ್ಕ ಬೈದ್ಲು ಅಂತ ದೊಡ್ಡವನು ಅಳ್ತಾ ಇದ್ರೆ ಇವನು ಹೋಗಿ ಸಮಾಧಾನ ಮಾಡ್ತಾ ಇದ್ದಾನೆ. <laughs> ಈ ಥರ ಎಲ್ಲ ಮಾಡ್ತಾನೆ ಕಳ್ಪಾಪ ಇವನು. ಸಮಾಧಾನ ಮಾಡೋದು, ಮತ್ತು ಏನಾರ ತಿಂತಿದ್ರೆ ತಿನ್ನಿಸೋದು. ಅವನು ಅಳ್ತಾನೆ ಅವನೇ, ಸುಮ್ಮನೆ ಮಾಡ್ತಾನೆ ಅವನೇ. ಸೊ ಇವೆಲ್ಲ ಮಾಡಿ ಅಡುಗೆ ಮಾಡೋಣ ಅಂತ ಹೋದೋ. ಸೊ ಮಧ್ಯಾಹ್ನನೇ ಸಾಂಬಾರು ಮಾಡಿದ್ದು, ಅದಕ್ಕೆ ಅಕ್ಕ ಪಾಯಸ ಮಾಡಿ ಬೋಂಡ ಮಾಡೋಣ ಅಂತ ಗಸಗಸೆ ಪಾಯಸ ಮಾಡ್ತಾಯಿದ್ಲು. ಅದಕ್ಕೇನೆ ಬಾದಾಮಿ ಗೋಡಂಬಿನ ಹುರ್ಕೊತಾ ಇದ್ಲು ಬಾಣಲಿ ಇಟ್ಬಿಟ್ಟು. ಅದೆಲ್ಲ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಂಡು, ಆಲ್ರೆಡಿ ಜಾರಲ್ಲಿ ಕೊಬ್ಬರಿ ಮತ್ತು ಕಾಯಿ, ಗಸಗಸೆ, ಅಕ್ಕಿ ಹಾಕ್ಕೊಂಡಿದ್ದಾಳೆ. ಗಸಗಸೆ ಅಕ್ಕಿನೂ ಫಸ್ಟ್ ಸ್ವಲ್ಪ ಹುರ್ಕೊಂಡಿದ್ಲು. ಅದನ್ನೆಲ್ಲ ಚೆನ್ನಾಗಿ ರುಬ್ಕೊಂಡು ಪಾಕ ಇಕ್ಕಿದ್ಲು ಬೆಲ್ಲ ಕರ್ಗೋಕ್ಕೆ. ಸೊ ಪಾಕ ರೆಡಿ ಆದಮೇಲೆ ರುಬ್ಕೊಂಡಿದ್ದಂಥ ಪದಾರ್ಥನೆಲ್ಲ ಹಾಕಿ ಅದನ್ನು ಮಾಡಿಸಿದ್ರೆ ಪಾಯಸ ರೆಡಿ ಆಗುತ್ತೆ. ಸೊ ನಾವು ಊಟ ಎಲ್ಲ ಮಾಡಿಕೊಂಡು ಬೆಳಗ್ಗೆ ಬೇಗ ಹೋಗ್ಬೇಕಲ್ಲ ಅಂದ್ಬಿಟ್ಟು ಬೇಗನೆ ಮಲಗ್ಬಿಟ್ಟು. ಮಲಗಿ ಬೆಳಗ್ಗೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಬೇಗನೆ ಎದ್ದು 5:30ಗೆ ಹೊರಟು ಬೆಂಗಳೂರು ಕಡೆಗೆ. ಸೊ ಹೋಗುವಾಗ ತುಂಬಾ ಚಳಿ ಆಗ್ತಾಯಿತ್ತು, ಮೋಡ ಕವಿದಿತ್ಕೋ ಏನೋ. ಹಾಗೆ ಕಾಫಿ ಕುಡಿಯೋಣ ಅಂತ ಗಾಡಿ ನಿಲ್ಲಿಸಿ ಕಾಫಿ ಕುಡಿಯುವಾಗ ಟ್ರೈನ್ ಹೋಗ್ತಾ ಇತ್ತು. ಬೆಟ್ಟದ ಕೆಳಗಡೆ ನೋಡೋಕೆ ಚೆನ್ನಾಗಿ ಕಾಣಿಸ್ತಿತ್ತು ವ್ಯೂ. ನನಗೂ ಟ್ರೈನಲ್ಲಿ ಹೋಗೋಕ್ಕೆಲ್ಲ ತುಂಬ ಇಷ್ಟ. ಅವಾಗೆಲ್ಲ ಹೋಗ್ತಾಯಿದ್ದೋ, ಈಗ ಹೋಗಲ್ಲ ಅಷ್ಟೇ ಗಾಡಿಗಳಿರೋದಕ್ಕೆ. ಸೊ ಕಾಫಿ ಎಲ್ಲ ಕುಡಿದು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ದು. ಸೂರ್ಯ ಈಗ ಮೇಲೆ ಬರ್ತಾ ಇದ್ದ, ನೋಡೋಕೆ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks guys. Please support ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ನನ್ನ vlog. Bye bye guys.